ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಒಂದು ಇವತ್ತು ಅಣ್ಣ ತಮ್ಮಂದಿರೇ ಹುಷಾರಾಗಿರಿ ಅಂತ. ಹೌದು, ನಾನು ಇವತ್ತು ಒಂದು ನನ್ನ ಅಣ್ಣ ತಮ್ಮಂದಿರಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ತಪ್ಪು ಅನಿಸಿದ್ರೆ ಖಂಡಿತ ಕಮೆಂಟ್ ಮಾಡಿ, ಸರಿ ಅನಿಸಿದ್ರು ಕಮೆಂಟ್ ಮಾಡಿ. ನನಗೆ ಒಂದು ಹೇಳ್ಬೇಕು ನಮ್ಮ ಅಣ್ಣ ತಮ್ಮಂದಿರಿಗೆ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಧ್ಯ ಆದಷ್ಟು, ಎಷ್ಟು ಸಾಧ್ಯನೋ ಅಷ್ಟು ಒಂದು ಫ್ರೆಂಡ್ ಸರ್ಕಲಿಂದ ದೂರ ಇರಿ ಅಣ್ಣ ತಮ್ಮಂದಿರಿಗೆ ಹೇಳ್ತೀನಿ. ಯಾಕೆ ಅಂದರೆ ಇದೇ ನಮ್ಮ ಮೈಸೂರಲ್ಲಿ ರೀಸೆಂಟ್ ಇವಾಗ ಒಂದು ಐದು ಐದು ದಿನ ಆಗಿದೆ, ಒಂದು ಘೋರ ಕೃತ್ಯ ನಡೆಯಿತು. ಮನೆ ಮನೇಲೂ ಜನ ಬೆಚ್ಚುತ್ತಾರೆ ಗಂಡು ಮಕ್ಕಳನ್ನ. ಈಗ ಇವಾಗ ಈ ಹೊರಗಡೆ ಕಳ್ಸೋಕ್ಕೆ ಮನೆ ಮನೇಲೂ ಬೆಚ್ಚುತ್ತಾ ಇದ್ದಾರೆ ಗಂಡು ಮಕ್ಕಳನ್ನ. ಯಾಕಂದರೆ ತಂದೆ ತಾಯಿಗಳು ಬೇರೆಯವ್ರನ್ನ ನಂಬ್ತಾರೋ ಗೊತ್ತಿಲ್ಲ, ಫ್ರೆಂಡ್ ಸರ್ಕಲ್ನ ನಂಬಿರ್ತಾರೆ. ಯಾಕಂದರೆ ಫ್ರೆಂಡು ಅಂತಂದರೆ ಅಷ್ಟು ಜೀವಕ್ಕೆ ಜೀವ ಕೊಡೋಂಥ ಫ್ರೆಂಡ್ಸ್ಗಳು ಕೆಲವರು ಇದ್ದಾರೆ. ಆದರೆ ತಂದೆ ತಾಯಿಗಳು ಎಲ್ಲ, ಯಾಕಂದರೆ ಎಷ್ಟೊತ್ತಾದ್ರೂ ಮಗ ಮನೆ ಬರ್ತಾನೆ ಅಂತ ದಾರಿ ಕಾಯ್ಕೊಂಡು ಕೂತಿರ್ತಾರೆ ತಂದೆ ತಾಯಿಗಳು. ಆ ತಂದೆ ತಾಯಿಗಳಿಗೆ ಖಂಡಿತ ನೋವು ಮಾಡಬೇಡಿ, ಎಷ್ಟು ಸಾಧ್ಯನೋ ಅಷ್ಟು ಆ ಮನೆಗೆ ರೀಚ್ ಆಗಿ. ಯಾಕಂದರೆ ನಿಮಗೆ ಅಂತ ನಂಬ್ಕೊಂಡಿರೋರು ತಂದೆ ತಾಯಿ ಇದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ, ಅಕ್ಕ ತಂಗಿರಿದ್ದಾರೆ. ಯಾಕಂದರೆ ಮನೆಗೆ ನೀವೇ ಆಧಾರ ಸ್ತಂಭ ಆಗಿರ್ತೀರ, ನಿಮ್ಮನ್ನು ಬಿಟ್ಟರೆ ಬೇರೆ ಪ್ರಪಂಚ ಅವ್ರಿಗಿರಲ್ಲ. ಯಾಕಂದರೆ ನೀವೇ ಅವ್ರಿಗೆ ಎಲ್ಲ ಆಗಿರ್ತೀರ. ಅಂಥದ್ರಲ್ಲಿ ಮನೇಲಿ ಒಬ್ಬೊಬ್ಬ ಗಂಡು ಮಕ್ಕಳಿದ್ರಂತೂ ಇನ್ನೊಂದು ತಂದೆ ತಾಯಿಗಳು ಕುಗ್ಗೋಗ್ಬಿಡ್ತಾರೆ. ಯಾಕಂದರೆ ಕೊನೆಗಾಲದಲ್ಲಿ ನನ್ನ ಮಗ ಆಗ್ತಾನೆ ಅಂತ. ಅದೇ ತಂದೆ ತಾಯಿಗಳ ಮುಂದೆ ಮಗ ಬಂದು ಎಣಾಂಗೆ ನಿಂತ್ಕೊಂಡ್ರೆ ಆ ತಂದೆ ತಾಯಿ ಗೋಳನ್ನ ಖಂಡಿತ ನೋಡೋಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ಸ್ನೇಹ ಮಾಡಿ, ಇಲ್ಲ ಬೇಡ ಅಂತ ಹೇಳಲ್ಲ, ಎಷ್ಟು ಬೇಕಷ್ಟು ಸ್ನೇಹ ಮಾಡಿ ಸ ಆದಷ್ಟು ದೂರ ಇರೋದು ಕಲೀರಿ. ಲಿಮಿಟಲ್ಲಿದ್ದರೆ ಸ್ನೇಹ ಒಳ್ಳೇದು. ಯಾಕಂದರೆ ಜೊತೆಗಿದ್ದು ಏನು ಬೇಕಾದ್ರೂ ಮಾಡೋಕ್ಕೆ ನಮ್ಮ ಮೈಸೂರಲ್ಲಿ ನಡೆದ ಒಂದು ಘಟನೆಯೇ ಎಕ್ಸಾಂಪಲು ಅಂತ ತುಂಬ ಕಡೆ ನಡೆದಿದೆ. ಆದರೆ ನಮ್ಮ ಮೈಸೂರು ಕಡೆಯಲ್ಲಿ ಒಂದು ಇದು ನಾಲ್ಕನೇ ಬಾರಿ ನಡೆದಿದ್ದು. ಜೊತೇಲಿ ಇದ್ದವರಿಂದನೇ ಮೋಸ ಆಗಿರೋದು. ಯಾಕಂದರೆ ಪ್ರಾಣ ಸ್ನೇಹಿತರು ಅಂತ ನಂಬ್ಕೊಂಡಿದ್ದವರಿಂದನೇ ಈ ಥರ ಒಂದು ಕೃತ್ಯಗಳಾಗಿದೆ. ದಯವಿಟ್ಟು ಅಣ್ಣ ತಮ್ಮಂದಿರಲ್ಲಿ ಒಂದು ವಿನಂತಿ ಅಷ್ಟೇ, ನೋಡಿ ಮಾಡಿ ಫ್ರೆಂಡ್ಶಿಪ್ ಮಾಡಿ. ಯಾಕಂದರೆ ನಿಮ್ಮ ತಂದೆ ತಾಯಿಗಳು ನಿಮಗೋಸ್ಕರನೇ ಬದುಕ್ತಾ ಇರ್ತಾರೆ, ಅವ್ರಿಗೆ ಅನ್ಯಾಯ ಮಾಡಿ ಹೋಗಬೇಡಿ. ನಿಮಗೆ ಹೆಚ್ಚು ಕಡಿಮೆ ಆದರೆ ನಿಮ್ಮ ತಂದೆ ತಾಯಿನ ಯಾರು ನೋಡ್ಕೋತಾರೆ? ನಿಮ್ಮ ಕಟ್ಕೊಂಡಿರೋ ಹೆಂಡ್ತಿನ ಯಾರು ನೋಡ್ಕೋತಾರೆ? ನಿಮ್ಮ ಅಕ್ಕ ತಂಗಿನ ಯಾರು ನೋಡ್ಕೋತಾರೆ? ಯಾಕಂದರೆ ಅವರೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ದಯವಿಟ್ಟು ನಾನು ನಿಮ್ಮಲ್ಲಿ ಒಬ್ಳು ತಂಗಿ ಅಂತ ಅಥವಾ ಅಕ್ಕ ಅಂದ್ಕೊಂಡು ಯಾವ್ದಾರು ಅಂದ್ಕೊಳ್ಳಿ. ಯಾಕಂದರೆ ನಮ್ಮ ಮನೇಲೂ ಗಂಡು ಮಕ್ಕಳಿದ್ದಾರೆ. ನಾನು ನನ್ನ ತಮ್ಮಂದಿರಿಗಾಗಲಿ ನನ್ನ ಅತ್ತೆ ಮಕ್ಳಿಗೂ ಇವತ್ತು ನಾನೇ ಅವ್ರಿಗೆ ಧೈರ್ಯ ಹೇಳೋಳು. ಫೋನ್ ಮಾಡಿ ಮಾತಾಡೋಕ್ಕೆ ಹೆದ್ರುಕೋತಾರೆ. ಯಾಕಂದರೆ ನಾನು ಹಿಂದೆ ಮುಂದೆ ನೋಡಲ್ಲ, ನನ್ನ ಅಣ್ಣ ತಮ್ಮಂದಿರನ್ನ ನನ್ನ ಕೈಲೇ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಬೈಯೋ ಅಧಿಕಾರ ದಂಡಿಸೋ ಅಧಿಕಾರ ನನಗಿದೆ ಅವ್ರಿಗೆ. ಹಾಗಾಗಿ ಅವ್ರ ನನ್ನ ಜೊತೆ ಮಾತಾಡೋಕ್ಕೂ ಹೆದ್ರುಕೋತಾರೆ. ಆ ಮಟ್ಟಿಗೆ ನನ್ನ ಅಣ್ಣ ತಮ್ಮಂದಿರ ನಾನು ಇಟ್ಟಿದ್ದೀನಿ. ಆದರೆ ಅವ್ರ ಫ್ರೆಂಡ್ ಸರ್ಕಲ್ ಮಾಡುವಾಗ ಬೈತೀನಿ. ಯಾಕಂದರೆ ಜೊತೆಗಿದ್ದು ಮೋಸ ಮಾಡೋರ್ಗೆ ಏನು ಮಾಡೋಕೆ? ಯಾಕಂದರೆ ಮತ್ತೆ ಅವ್ರ ಹತ್ರ ತೀರಾ ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡ್ಕೋಬೇಡಿ. ನಿಮ್ಗೆ ಏನು ಸಾಧ್ಯನೋ ಅಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳಿ. ತೀರಾ ಶೇರ್ ಮಾಡಿಕೊಂಡು ನಿಮ್ಮ ಜೀವಕ್ಕೆ ನೀವೇ ಕುತ್ತು ತಂದ್ಕೋಬೇಡಿ. ಯಾಕಂದರೆ ಇದು ಕೆಟ್ಟ ಪ್ರಪಂಚ, ಜೊತೇಲಿದ್ದು ಏನು ಬೇಕಾದ್ರೂ ಮಾಡೋಕ್ಕೆ ಏಸಲ್ಲ ಅಂಥ ಒಂದು ಪ್ರಪಂಚ ಇದು. ದಯವಿಟ್ಟು ಇನ್ನಾರು ಜಾಗೃತೆಯಾಗಿ. ಯಾಕಂದರೆ ತಂದೆ ತಾಯಿಗಳು ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬಂದ್ರೂ ಒಬ್ಬನ ಫ್ರೆಂಡ್ ಜೊತೆ ಇದ್ದಾನೆ ಅಂದ ತಕ್ಷಣ ಅವ್ರಿಗೆ ಅಯ್ಯೋ ಫ್ರೆಂಡ್ ಜೊತೆ ಇದ್ದಾನ ಅಂತ ಅಂದ್ಕೊಂಡು ಧೈರ್ಯವಾಗಿರ್ತಾರೆ. ಒಬ್ಬನೇ ಹೋದರೆ ಹೆದರ್ಕೋತಾರೆ ತಂದೆ ತಾಯಿಗಳು. ಅದೇ ಒಬ್ಬ ಫ್ರೆಂಡ್ ಜೊತೆ ಇದ್ದಾನೆ ಅಂದ ತಕ್ಷಣ ತಂದೆ ತಾಯಿಗಳಿಗೆ ಧೈರ್ಯ, ಆ ಫ್ರೆಂಡ್ ಮೇಲಿರೋ ತಂದೆ ತಾಯಿಗಳಿಗೆ ನಂಬಿಕೆ ಇರುತ್ತೆ, ಅಯ್ಯೋ ಅವ್ನ ಫ್ರೆಂಡ್ ಜೊತೆ ಇದ್ದಾನೆ ಅಂತ ನಂಬಿಕೆಯಲ್ಲಿರ್ತಾರೆ. ಆ ನಂಬಿಕೆಗೆ ದಯವಿಟ್ಟು ಆ ಕನಸುಗಳಿಗೆ ಆ ಆಸೆ ಹರ್ಚೋಕೆ ಹೋಗ್ಬೇಡಿ. ನನ್ನ ಅಣ್ಣ ತಮ್ಮಂದಿರ ಖಂಡಿತ ಒಂದು ವಿನಂತಿ ಅಷ್ಟೇ ನನ್ನಿಂದ. ಯಾಕಂದರೆ ಸತ್ತವರು ನಮ್ಮ ಅಣ್ಣ ತಮ್ಮಂದಿರೇ, ಇರೋರು ನಮ್ಮ ಅಣ್ಣ ತಮ್ಮಂದಿರೇ, ಇರೋರು ಇರೋರು ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರೇ ಹೊರತು ಯಾರು ಬೇರೆಯವ್ರು ಆಗಲ್ಲ. ಅದಕ್ಕೋಸ್ಕರ ನನ್ನ ಅಣ್ಣ ತಮ್ಮಂದಿರ ಇದು ಇದೊಂದು ರಿಕ್ವೆಸ್ಟ್ ಅಷ್ಟೇ, ಮನವಿ ಅಂತಲೇ ಅಂದ್ಕೊಳ್ಳಿ ಆ ಥರ. ಯಾಕಂದರೆ ತುಂಬಾ ಬೇಜಾರಾಗುತ್ತೆ ನಮಗೆ, ನಮ್ಮ ಅಣ್ಣ ತಮ್ಮಂದಿರೇ ಕಣ್ಣು ಮುಂದೆ ಬಂದಂಗೆ ಆಗ್ಬಿಡ್ತು ಅವತ್ತಂತೂ. ಎಷ್ಟು ಬೇಜಾರು ಮಾಡಿಕೊಂಡು ಇದಾಗಿದ್ದೀವಿ ಅಂದರೆ, ನಾನು ಅತ್ತಿದ್ದು ಉಂಟು, ಒಳೊಳಗೇನೆ ಹತ್ಬಿಟ್ಟಿದ್ದೀನಿ ಈ ಥರನ ಈಗೂ ಇದೆಯಾ ಒಂದು ಅಂತ ಅಂದ್ಕೊಂಡು. ಯಾಕಂದರೆ ಇಡೀ ನಮ್ಮ ಮೈಸೂರು ಮೈಸೂರೇ ಬೆಚ್ಚಿ ಬಿಡ್ತು ಈ ಥರ ಒಂದು ಆಯ್ತಾ ಅಂತ. ಬರೀ ಇನ್ಸ್ಟಾ ಪೇಜಲ್ಲಿ ಆ ಒಂದು ಬ್ರದರ್ದೇ ಒಂದು ಫೋ ನನಗಂತೂ ಟಿ ವಿ ಆನ್ ಮಾಡಿದ್ರೆ ಸಾಕು ಅದನ್ನೇ. ಇದೆಲ್ಲ ನೋಡಿ ನಾನು ಸ್ವಲ್ಪ ಬೆಚ್ಚ ಬೆಚ್ಬಿಟ್ವಿ. ಯಾಕಂದರೆ ನಮ್ಮ ಅಣ್ಣ ತಮ್ಮಂದಿರಿಗೂ ನಾವು ಹೇಳೋದು, ಒಳ್ಳೆಯವ್ರ ಸ್ನೇಹ ಮಾಡ್ರಪ್ಪ, ಹೊತ್ತು ಮುಂಚೆ ಮನೆಗೆ ಬಂದು ಸೇರಿ, ನೀವೇನೇ ಕೆಲಸಗಳಿದ್ರೆ ಬೆಳಿಗ್ಗೆ ಎದ್ದು ಮಾಡಿ, ಫೋನಿದೆ ಏನಕ್ಕೆ ಇವಾಗಿದೆ ಫೋನು, ಫೋನಲ್ಲಿ ಮಾತಾಡಿ. ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಪಾರ್ಟಿ ಮಾಡೋವಂಥ ಅವಶ್ಯಕತೆ ಏನೈತೆ? ನಿಮಗೋಸ್ಕರ ಹೆಂಡ್ತಿ ಮಕ್ಳು ಕಾಯ್ತಾ ಇರ್ತಾರೆ, ತಂದೆ ತಾಯಿಗಳು ಬೆಳಗಿಂದ ಡ್ಯೂಟಿ ಮಾಡ್ಕೊಬಂದು ಕಾಯ್ತಾ ಇರ್ತಾರೆ. ಅವ್ರಿಗೋಸ್ಕರ ಬೇಗ ಮನೆಗೆ ಸೇರಿ, ಎಷ್ಟು ಸಾಧ್ಯನೋ ಹೊತ್ತು ಮುಂಚೆ ಮನೆಗೆ ಸೇರಿಕೊಂಡು ಹೆಂಡತಿ ಮಕ್ಳಿಗೆ ತಂದೆ ತಾಯಿಗಳಿಗೆ ಸಮಯ ಕೊಟ್ಕೊಂಡು ಅವ್ರ ಜೊತೆ ಟೈಮ್ ಕಳೀರಿ. ದಯವಿಟ್ಟು ಇದನ್ನು ಒಂದು ವಿನಂತಿ ಅಂತಲೇ ತಿಳ್ಕೊಳ್ಳಿ ನನ್ನ ಅಣ್ಣ ತಮ್ಮಂದಿರಿಗೆ. ಯಾಕಂದರೆ ನಮ್ಮ ಮನೇಲೂ ನನಗೂ ಒಬ್ಬ ತಮ್ಮ ಇದ್ದಾನೆ, ನನ್ನ ಅತ್ತೆ ಮಗನೂ ನನಗೆ ತಮ್ಮನೇ. ಅವನು ನಾನು ಚಿಕ್ಕ ವಯಸ್ಸಿಂದ ಅಕ್ಕ ತಮ್ಮನ ಥರನೇ ಬೆಳೆದಿರೋದು ನಾವು. ನಾನು ಅವ್ನಿಗೆ ಹೇಳೋದು ಅಷ್ಟೇ, ನನ್ನ ಸ್ವಂತ ತಮ್ಮನಿಗೆ ಹೇಳೋದು ಅಷ್ಟೇ, ನನ್ನ ದೊಡ್ಡಮ್ಮನ ಮಗ ಆದರೆ ಅವ್ನಿಗೆ ಹೇಳೋದು ಅಷ್ಟೇ. ಬೈತೀನಿ ನಾನೇ ಅವ್ರುಗಳಿಗೆಲ್ಲ ಬೈತೀನಿ, ಅಲ್ಲಿ ಇಲ್ಲಿ ಹೋಗ್ಬೇಡಿ, ಫ್ರೆಂಡ್ಸ್ ಸಹವಾಸ ಮಾಡಬೇಡಿ ಅಂತ. ಎಷ್ಟು ಬೇಕಷ್ಟು ಮಾಡಿ, ಲಿಮಿಟ್ ಬೇಡ, ತೀರಾ ಪರ್ಸ್ನಲ್ ವಿಷಯ ಶೇರ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ವೈಯಕ್ತಿಕ ಏನಿತ್ತು ಅದು ನೀವು ಇದು ಮಾಡಿ. ಹತ್ತು ಶೇರ್ ಮಾಡೋಕ್ಕಾಗ ತಂದೆ ತಾಯಿ ಹತ್ರ ಶೇರ್ ಮಾಡ್ಕೊಳ್ಳಿ. ತಂದೆ ತಾಯಿಗಳು ಏನು ಮಾಡ್ತಾರೆ ನಿಮಗೆ? ಕೆಟ್ಟ ದಾರೀಲಿ ಬೇಡ, ಒಳ್ಳೆ ದಾರೀಲಿ ಹೋಗಿ ಅಂತಾರೆ ಅಷ್ಟೇ. ಕೆಲವು ಫ್ರೆಂಡ್ಸ್ ಹಾಳು ಮಾಡೋಕ್ಕಿದ್ದಾರೆ, ಕೆಲವು ಫ್ರೆಂಡ್ಸು ಜೊತೆಗೆ ಉದ್ಧಾರವಾಗಿದ್ದವರು ಎಷ್ಟೋ ಜನ ಇದ್ದಾರೆ. ಆದರೆ ಎಷ್ಟಾದರೂ ನಿಮ್ಮ ಲಿಮಿಟಲ್ಲಿ ನೀವಿದ್ದು ನಿಮ್ಮ ಜೀವನನ ನೀವು ಕಟ್ಕೊಳ್ಳಿ ಅಂತ ಹೇಳ್ಕೊತೀನಿ ಅಷ್ಟೇ. ದಯವಿಟ್ಟು ಇದೊಂದು ರಿಕ್ವೆಸ್ಟು ಅಂತಲೇ ಅಂದ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್. ನಮ್ಮ ಅಣ್ಣ ತಮ್ಮಂದಿರ ಎಲ್ಲರೂ ಚೆನ್ನಾಗಿರಿ ಅಂತಲೇ ಕೇಳ್ಕೊಳ್ಳೋದು. ಎಲ್ಲರೂ ಒಳ್ಳೇದಾಗಲಿ, ಅದು ಕೆಟ್ಟವರಿಂದ ದೂರ ಆಯಿತು, ಒಳ್ಳೆ ಕಡೆ ಗಮನ ಕೊಡಿ, ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಿ, ಫ್ಯಾಮಿಲಿ ಜೊತೆ ಬೆರೀರಿ ಸಾಕು. ಫ್ರೆಂಡ್ಸ್ ಸರ್ಕಲ್ ಒಂದು ಏಳು ಗಂಟೆ ಎಂಟು ಗಂಟೆ ಒಳಗೆ ಲಾಸ್ಟ್ ಮಾಡ್ಕೊಂಡು ಮನೆಗೆ ಸೇರಿ ನಿಮ್ಮ ಜೀವನ ನುಡಿತಿದೆ. ಯಾಕಂದರೆ ನೀವೇ ನಿಮ್ಮ ಮನೆಗೆ ಆಧಾರ ಸ್ತಂಭ, ಇನ್ಯಾರೂ ಇಲ್ಲ. ನಿಮ್ಮ ತಂದೆ ತಾಯಿಗೆ, ನಿಮ್ಮ ಹೆಂಡ್ತಿಗೆ, ನಿಮ್ಮ ಅಕ್ಕ ತಂಗಿಗೆ ನೀವೇ ಆಧಾರ ಸ್ತಂಭ. ನಿಮ್ಮನ್ನು ನೆಚ್ಕೊಂಡು ಒಂದಷ್ಟು ಜನ ಇರ್ತಾರೆ. ಏಕೆ ನಮ್ಮ ಮಗನ ಒಂದು ಹೆಣ ನೋಡ್ತೀನಿ ಅಂತಂದಾಗ ಮಗ ಬೆಳಿಗ್ಗೆ ಹೋದ ಸಂಜೆ ಹೆಣ್ವಾಗಿ ಬರ್ತಾನೆ ಅಂದರೆ ಆ ತಾಯಿ ತಂದೆ ತಾಯಿ ಕರಳು ಇರ್ತಿದೆ ಕಟ್ಕೊಂಡು ಹೆಂಡ್ತಿಗೆ ಹೇಗಿರುತ್ತೆ ಅಲ್ವಾ?
ಕಾಯ್ತಾ ಇರ್ತಾರೆ ಮಗ ಬರ್ತಾನೆ ಅಂತ. ಹುಟ್ಟಿಸಿದ ಮಕ್ಕಳು ನಮ್ಮ ನಮಗೆ ಕೊಳ್ಳಿ ಇಡಬೇಕು ಅನ್ನೋದ್ರು ಮಕ್ಕಳಿಗೆ ತಂದೆ ತಾಯಿ ಕೊಳ್ಳಿ ಇಡ್ತಾರೆ ಅಂದಾಗ ಆ ನೋವು ಎಷ್ಟಿರುತ್ತಲ್ವ. ಆ ನೋವನ್ನ ಹೇಳೋಕ್ಕಾಗಲ್ಲ, ಅದು ಅನುಭವಿಸೋರಿಗೆ, ಕಣ್ಣಲ್ಲಿ ನೋಡೋರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆಂದರೆ ಇದನ್ನು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ವಿಡಿಯೋ ಮಾಡೋಕ್ಕೂ ಕಾರಣ ಇದೆ. ನನ್ನ ಒಂದು ರಿಲೇಟಿವ್ ಸರ್ಕಲಲ್ಲೇ ನಾಲ್ಕು ಜನ ಫ್ರೆಂಡ್ ಜೊತೆಗಿದ್ದು ಫ್ರೆಂಡಿಂದನೇ ಸತ್ತೋದ್ರು. ಒಂದು ಬೈಕ್ ರೈಡಿಂಗಲ್ಲಿ ಸತ್ತೋದ್ರು, ಇನ್ನೊಬ್ಬರು ಹೊಳೆ ಬಿದ್ದು ಸತ್ತೋದ್ರು. ಅವ್ನಿಗೆ ಈಜು ಬರಲ್ಲ ಅಂದರೂ ಕರ್ಕೊಂಡೋಗಿ ನಡು ಮಧ್ಯ ಮಧ್ಯದಲ್ಲಿ ಕೈ ಕೊಟ್ಬಿಟ್ಟು ಬಂದುಬಿಟ್ರು. ಎರಡು ದಿನ ಆದಮೇಲೆ ಹೆಣ ಸಿಕ್ತು. ಮತ್ತು ಇನ್ನೊಬ್ಬ ಜೊತೇಲಿದ್ದು ಒಡ್ಸಾಕಿದ್ರು. ಈ ಥರ ಎಲ್ಲ ಮಾಡ್ತಾರೆ. ಯಾಕಂದರೆ ಅದು ನನ್ನ ರಿಲೇಟಿವಲ್ಲೇ ನಡೆದಿದೆ, ಬೇರೆ ಎಲ್ಲೂ ಹೋಗಲ್ಲ. ನನ್ನ ಒಂದು ಚಿಕ್ಕಪ್ಪ ತೀರೋಗಿದ್ದು ಅದೇ ರೀತಿಲಿ. ಜೊತೆಗಿದ್ದವರೇ ಅವರು ಅಲ್ಲಿ ಒಂದು ದಬಾಕೊಂಡಿದ್ದಾರೆ, ಗದ್ದೆ ಉಳ್ತಾಯಿದ್ರು, ದಬಾಕೊಂಡು ಅವ್ರ ಮೈ ಮೇಲೆ ಇಂಜಿನಿ ಬಿದ್ದುಬಿಡ್ತಿತ್ತು, ಟ್ಯಾಕ್ಟ್ರದ್ದು ಇಂಜಿನಿ ಬಿದ್ದ ತಕ್ಷಣ ನಮ್ಮ ಒಬ್ಬರು ರಿಲೇಟಿವ್ ಅವ್ರನ್ನ ನೋಡಿದ್ರು ನೋಡಿದವ್ರು ಹಂಗೆ ಹೊಂಟೋದ್ರು. ಅವರ ಮ ಆ ಪಕ್ಷದಲ್ಲಿ ಅಲ್ಲಿ ಬಂದು ಸ್ವಂತ ರಿಲೇಟಿವೇ ಅವರು, ಅವ್ರು ಬಂದು ಒಂದು ನಿಮಿಷ ಎತ್ತಿದ್ರು ಅವ್ರ ಪ್ರಾಣ ಉಳಿತಿತ್ತು ಇವತ್ತು. ಆದರೆ ಆ ಮನುಷ್ಯ ಗೊತ್ತಿದ್ರು ಗೊತ್ತಿಲ್ಲದೆ ನಂಗೆ ಹೊಂಟೋಗ್ಬಿಟ್ಟ. ಇಂಜಿನಿ ಮೇಲೆ ಹತ್ಕೊಂಡೈತೆ ಅಂದ ತಕ್ಷಣ ನೋಡಿದ್ರು ನೋಡ್ದವ್ರು ಹೊಂಟೋಗಿ ಹೊಂಟೋಗ್ಬಿಟ್ಟ. ಆ ಹೆಣ ತೆಗಿಬೇಕಾದ್ರೆ ಎಷ್ಟು ಅದು ನಿಜವಾಗ್ಲೂ ಇಂಥ ಮಳೆ ಟೈಮಲ್ಲಿ ನಮ್ಮ ಚಿಕ್ಕಪ್ಪನ ತೀರೋಗಿದ್ದು ಕಣ್ಣು ಮುಂದೆ ಬರುತ್ತೆ ನಮಗೆ ಅವೆಲ್ಲ ನೋಡ್ತಾ ಇದ್ದರೆ. ಹಾಗಾಗಿ ಹೇಳ್ತೀನಿ, ಯಾಕಂದರೆ ನನ್ನ ತಂಗಿ ತೀರೋಗಿದ್ದು ಒಂದು ಸವಾಸ ದೋಷದಿಂದನೇ ನನ್ನ ತಂಗಿನೂ ತೀರೋಗಿದ್ದು. ಹಾಗಾಗಿ ಸವಾಸ ದೋಷ ಮನೆ ಹಾಳು ಮಾಡೋಂಥ ದೋಷ. ಹಾಗಾಗಿ ಹೇಳ್ತೀನಿ ಕೇಳಿ, ಯಾಕಂದರೆ ನನ್ನ ಮನೇಲೇ ಇಷ್ಟೆಲ್ಲ ನಡೆದಿದೆ. ಹಾಗಾಗಿ ಒಂದು ರಿಕ್ವೆಸ್ಟ್ ಅಂತ ಹೇಳ್ಕೊತೀನಿ ನಿಮ್ಮ ಹತ್ರ, ಪ್ಲೀಸ್ ಅಣ್ಣ ತಮ್ಮಂದಿರ, ಆದಷ್ಟು ಮನೆಗೆ ಸೇರಿ, ಒಳ್ಳೆಯವರಿಂದ ಜೊತೇಲಿರಿ, ಕೆಟ್ಟವರಿಂದ ಸಾಧ್ಯ ಆದಷ್ಟು ದೂರ ಇರಿ. ನಿಮ್ಮ ತಂಗಿನೋ ಅಥವಾ ಅಕ್ಕನೋ ಅಂತ ತಿಳ್ಕೊಂಡು ಒಂದು ಮಾತಿಗೆ ರೆಸ್ಪೆಕ್ಟ್ ಕೊಡಿ. ಯಾಕಂದರೆ ನಮ್ಮನೆ ಒಂದು ಸಮಸ್ಯೆ ಅಲ್ಲ ಇದು, ಪ್ರತಿಯೊಂದು ಮನೆದು ಸಮಸ್ಯೆ ಇದು, ಪ್ರತಿಯೊಂದು ಮನೇಲೂ ನಡೆಯುವಂಥದ್ದೇ. ಮನೇಲಿ ಗಂಡು ಈಗ ನನ್ನ ನಮ್ಮ ಮನೆಗೆ ನಮ್ಮ ಮನೆಯವರು ನನ್ನ ತಮ್ಮನೇ ಆಧಾರ. ಅವರಲ್ಲಿ ಯಾರು ಒಬ್ಬರಿಲ್ಲ ಅಂದರೂ ನಮ್ಮ ಜೀವನ ನಡೆಯಲ್ಲ. ಯಾಕಂದರೆ ಆದರ್ಶ ತಮ್ಮನೆಗಳೇ ಇಲ್ಲ ಅಂದಾಗ ಜೀವನ ನಡೆಯೋಕ್ಕಾಗಲ್ಲ. ಯಾಕಂದ್ರೆ ನಾವು ಅವ್ರುಗಳನ್ನ ನೆಚ್ಕೊಂಡಿರ್ತೀವಿ. ನಾವು ನಮ್ಮ ಮನೇಲೇ ಆದರೂ ಅಷ್ಟೇ, ಎಷ್ಟೇ ಆದರೂ ಆರು ಗಂಟೆ ಏಳು ಗಂಟೆ ಒಳಗೆ ಮನೆ ಬಂದು ಸೇರಬೇಕು. ಆ ಥರ ನಾವು ಇದು ಮಾಡ್ತೀವಿ. ಯಾಕಂದರೆ ಒಂದೊಂದು ಕಣ್ಣಲ್ಲಿ ನೋಡಬೇಕಾದ್ರೆ ನಿಜವಾಗ್ಲೂ ಅದರಷ್ಟು ನೋವು, ಆ ತಂದೆ ತಾಯಿ ಕೂಗುಗಳು, ಅಳು, ಆ ಬಡವ ಮಕ್ಕಳು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಮಕ್ಕಳು ತಬ್ಲಿಗಳಾಗ್ತಾರೆ, ಹೆಂಡ್ತೀರ್ ಕಷ್ಟ, ಬೇಹ ಬೇರೆಯವ್ರಿಗೆ ಆಹಾರ, ಇವ್ರುಗಳು ಮಾಡೋ ಕೆಲಸಕ್ಕೆ ಪಾಪ ಹೆಣ್ಮಕ್ಳಿಗೆ ಇನ್ನೊಬ್ರಿಗೆ ಆಹಾರ, ಇದೆಲ್ಲ ನೋಡಿಬಿಟ್ರೆ ಭಯ ಆಗುತ್ತೆ. ಎಷ್ಟು ಸಾಧ್ಯನೋ ನೀವು ಒಂಥರ ಕಾಯ್ಕೊಳ್ಳಿ ಅಂತ ಹೇಳ್ಕೊತೀನಿ ಅಣ್ಣ ತಮ್ಮಂದಿರ, ಪ್ಲೀಸ್ ಅಂತ ನಿಜವಾಗ್ಲೂ ಇದು ರಿಕ್ವೆಸ್ಟ್ ರಿಕ್ವೆಸ್ಟು ಅಂತಲೇ ಅಂದ್ಕೊಳ್ಳಿ. ನನ್ನ ಈ ಮಾತಿಂದ ನಿಮ್ಗೆ ಯಾರಿಗಾರು ಸರಿ ಅನಿಸಿದ್ರೆ ಖಂಡಿತ ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ.
ಈ ಲೈಕು ಕಮೆಂಟ್ಗೋಸ್ಕರ ಖಂಡಿತ ನಾನು ಈ ವಿಡಿಯೋ ಮಾಡಿಲ್ಲ. ನನ್ನ ಅಣ್ಣ ತಮ್ಮಂದಿರಿಗೆ ಒಂದು ವಿಷಯ ತಿಳಿಸೋಣ ಅಂತ ಮಾಡ್ ಮಾಡಿದೆ ಅಷ್ಟೇ. ನಂಗೆ ದಯವಿಟ್ಟು ಇದರಿಂದ ಕಮೆಂಟು ಲೈಕ್ಸು ಖಂಡಿತ ಬೇಡ ನನಗಿದು. ಇದು ಮನದಾಳದ ಮಾತು, ಎಲ್ಲ ಮನೇಲೂ ನಡೆಯೋಂಥ ಒಂದು ಈ ಒಂದು ಫ್ರೆಂಡ್ ಅನ್ನೋ ಒಂದು ಸರ್ಕಲಿಂದ ಎಷ್ಟು ಮನೆ ಜೀವನ ಹಾಳಾಗಿದೆ ಅನ್ನೋದಕ್ಕೆ ಒಂದು ನೋವಿನ ಮಾತು ಅಷ್ಟೇ ಇದು. ಲೈಕು ಕಮೆಂಟ್ಸ್ಗೋಸ್ಕರ ಖಂಡಿತ ನಾನು ವಿಡಿಯೋ ಮಾಡಿಲ್ಲ. ಒಂದು ಸಂದೇಶ ಅಷ್ಟೇ ನಮ್ಮ ಅಣ್ಣ ತಮ್ಮಂದಿರಿಗೆ ಅಂತ. ಯಾಕಂದರೆ ದಿನನಿತ್ಯ ಇವೆಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ, ಅದಕ್ಕೋಸ್ಕರ. ಓಕೆ, ಎಲ್ಲರಿಗೂ ಬಾಯ್ ಅಂತ ಕೇಳ್ಕೊತೀನಿ.